ನ್ಯೂಸ್ ಏಟೀನ್ ಕನ್ನಡ ಬಹಳ ಪ್ರಾಮುಖ್ಯತೆಯನ್ನ ಪಡ್ಕೊಂಡಿದೆ. ಜಾಲ ನಮ್ಮದು, ಬಲ ನಿಮ್ಮದು ಎನ್ನುವ ಧ್ಯೇಯದೊಂದಿಗೆ ಇವತ್ತು ಬೆಳಗಾವಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ
ಬೆಳಗಾವಿ ಸುದ್ದಿ ಡಾಟ್ ಕಾಮ್ ವೀಕ್ಷಕರಿಗೆ ನಮಸ್ಕಾರ. ನ್ಯೂಸ್ ಏಟೀನ್ ಕನ್ನಡದವರು ಆಯೋಜಿಸಿರುವಂಥ ಕರುನಾಡ ಹಬ್ಬದ ಕಾರ್ಯಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಸತೀಶ್ ಜಾರಕಿಹೊಳಿ ಅವರು ಬಂದಿದ್ದಾರೆ.
Freedom Healthy Cooking Oil presents News eighteen Kannada ಅರ್ಪಿಸಿದ ಕರುನಾಡ ಹಬ್ಬ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಈ ಭಾಗದ ಬೆಳಗಾವಿಯ ಸುತ್ತಮುತ್ತಲ ಬೆಳಗಾವಿಯಲ್ಲಿ ಇರ್ತಕ್ಕಂಥ ಅನೇಕ ಕಲಾವಿದರಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡುವ ನಿಟ್ಟಿನಲ್ಲಿ ಇಲ್ಲಿ ಅಷ್ಟೇ ಅಲ್ಲ, ಮಹಿಳೆಯರಿಗೋಸ್ಕರ ಅಡುಗೆ ಸ್ಪರ್ಧೆ, ಚಿನ್ನರಿಗೋಸ್ಕರ ಚಿತ್ರಕಲಾ ಸ್ಪರ್ಧೆ ಮತ್ತು ರಂಗೋಲಿ ಸ್ಪರ್ಧೆಯನ್ನ ಆಯೋಜನೆ ಮಾಡಿ ತಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಗುರುತಿಸುವುದರಲ್ಲಿ ಈ ಮುಖ್ಯವಾದ ವೇದಿಕೆಯನ್ನ ಮಾಡಿಕೊಟ್ಟಿದ್ದಾರೆ.
ಇಲ್ಲಿ ಹುಬ್ಬಳ್ಳಿಯ ಗಿರ್ಮಿಟ್ಟನ್ನು ರುಚಿ ನೋಡಲಿಕ್ಕೆ ಈಗ ಸತೀಶ್ ಜಾರಕಿಹೊಳಿ ಅವರು ನಿಂತಿ ನಿಂತ್ಕೊಂಡಿದ್ದಾರೆ.
ಹಾಗಾಗಿ ನಮ್ಮ ನ್ಯೂಸ್ ಏಟೀನ್ ಕನ್ನಡಕ್ಕೆ ಒಂದ್ಸಲ ಜೋರಾಗಿ ಚಪ್ಪಾಳೆ ಬರಲಿ.
ನ್ಯೂಸ್
ಎಲ್ಲ ಕನ್ನಡ ಮನಸ್ಸುಗಳು ಬೆಳಗಾವಿ ಗಡಿ ಭಾಗ ಇದ್ರೂ ಕೂಡ ಇಲ್ಲಿ ಇಷ್ಟೊಂದು ನೀವೆಲ್ಲ ಕನ್ನಡಿಗರು ಇಲ್ಲಿ ಕುಂತು ಕಾರ್ಯಕ್ರಮವನ್ನ ಆಸ್ವಾದಿಸ್ತಾ ಇದ್ರಲ್ಲ, ನಿಜಕ್ಕೂ ಬಹಳ ಹೆಮ್ಮೆ ಅನ್ಸುತ್ತೆ. ನೀವೆಲ್ಲ ಇಷ್ಟು ಸಪೋರ್ಟ್ ಮಾಡಿದ್ದಕ್ಕೆ, ಇಷ್ಟು ನಮ್ಮ ಜೊತೆ ಸಹಕಾರ ನೀಡಿದ್ದಕ್ಕೆ ಕಾರ್ಯಕ್ರಮ ಮೂರು ದಿನಗಳ ಕಾಲ ಕಾರ್ಯಕ್ರಮ ಬಹಳ ಯಶಸ್ವಿ ಆಯಿತು ಅಂತ ಭಾವಿಸ್ತಾ, ಹೀಗೆ ನಿಮಗೆ ಸಹಕಾರ ನಮ್ಮ ವಾಹಿನಿಯ ಪರವಾಗಿ ಇರಲಿ ಅಂತ, ವಾಹಿನಿ ಜೊತೆ ಇರಿ ಅಂತ ನಾವು ವಾಹಿನಿ ಪರವಾಗಿ ಕೇಳ್ಕೊತಾ ಇದ್ದೇವೆ.
ಸತೀಶ್ ಜಾರಕಿಹೊಳಿ ಅವರು, ಮಿನಿಸ್ಟರ್ ಸತೀಶ್ ಜಾರಕಿಹೊಳಿ ಅವರು ಹುಬ್ಬಳ್ಳಿಯ ಅದು ಗಿರ್ಮಿಟ್ ರುಚಿಯನ್ನು ನೋಡ್ತಾ ಇದ್ದಾರೆ. ನ್ಯೂಸ್ ಏಟೀನ್ ಕನ್ನಡದವರು ಆಯೋಜನೆ ಮಾಡಿರುವಂಥ ಕರುನಾಡ ಹಬ್ಬ ಕಾರ್ಯಕ್ರಮಕ್ಕೆ ಸತೀಶ್ ಜಾರಕಿಹೊಳಿ ಅವರು ಮತ್ತು ಬೆಳಗಾವಿ ಉತ್ತರ ಮತಕ್ಷೇತ್ರದ ಶಾಸಕರಾಗಿರುವಂಥ ರಾಜು ಸೇಠ್ ಅವರು ಕೂಡ ಬಂದಿದ್ದಾರೆ. ಈಗ ಭಜಿ ಮತ್ತು ಗಿರ್ಮಿಟ್ ರುಚಿಯನ್ನು ಕೂಡ ಸತೀಶ್ ಜಾರಕಿಹೊಳಿ ಅವರು ನೋಡ್ತಾ ಇದ್ದಾರೆ.
ಫ್ರೀಡಮ್ ಕುಕಿಂಗ್ ಆಯಿಲ್ ಅಲ್ಲಿ ಸ್ಪರ್ಧೆಯಲ್ಲಿ, ಅಡುಗೆ ಸ್ಪರ್ಧೆಯಲ್ಲಿ ಸುಮಾರು ಮೂವತ್ತಕ್ಕಿಂತ ಹೆಚ್ಚು ಮಹಿಳೆಯರು ಭಾಗವಹಿಸಿದ್ರು. ನಿನ್ನೆ ತನ ಆ ಕಾರ್ಯಕ್ರಮ ನಡೆದಿತ್ತು. ಅದರಲ್ಲಿ ಕೇವಲ ಹತ್ತು ಜನರಿಗೆ ನಾವು ಇವತ್ತು ಲೈವ್ ಅಲ್ಲಿ ಅಡಿಗೆ ಮಾಡೋಕೆ, ಅಂದ್ರೆ ನೇರವಾಗಿ ಅಡಿಗೆ ಮಾಡುವ ಸ್ಪರ್ಧೆಯನ್ನ ಇಟ್ಟಿತ್ತು ಮಧ್ಯಾಹ್ನ. ಅದರಲ್ಲಿ ಯಾರು ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನವನ್ನು ಪಡ್ಕೊಳ್ತಾರೆ ನೋಡುವ ಸಮಯಕ್ಕೆ ನಾವು ಕಾಯ್ತಾ ಇದ್ದೀವಿ. ಅದರ ಜೊತೆಗೆ ರಂಗೋಲಿ ಸ್ಪರ್ಧೆಯಲ್ಲಿ ಕೂಡ ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚು ಮಹಿಳೆಯರು ರಂಗೋಲಿಯನ್ನ ಅವರ ಕೈ ಚಳಕದಿಂದ ಬಹಳ ಸುಂದರವಾದ ರಂಗೋಲಿಯನ್ನ ತೆಗೆದಿದ್ದಾರೆ. ಅಷ್ಟೇ ಅಲ್ಲ, ಮಕ್ಕಳು ಕೂಡ ಅವರ ಕುಂಚದಿಂದ ಸುಂದರವಾದ ಚಿತ್ರಕಲೆಯನ್ನ ಬಿಡಿಸಿದ್ದಾರೆ. ಆ ಮಕ್ಕಳಿಗೂ ಕೂಡ ನಾವು ಈ ವೇದಿಕೆ ಮೇಲೆ ಬಹುಮಾನ ವಿತರಣೆಯನ್ನ ಮಾಡ್ತಾ ಇದ್ದೇವೆ. ವೇದಿಕೆ ಮೇಲಿರುವ ಗಣ್ಯರಿಗೆ ಅರಿಶಿನ ಕುಂಕುಮದ ದ್ಯೋತಕವಾಗಿರುವಂತಹ ಕನ್ನಡ ಶಾಲನ ಹೊದಿಸ್ಬೇಕಂತ ಕೇಳ್ಕೊತಾ ಇದ್ದೇವೆ.
ಸಂತೋಷ ಈ ಕಡೆ ಈ ಕಡೆ.
ಅಲ್ಲಿ ಇರ್ತಿದ್ರೆ ಮುಗಿಲ್ ತಡ ತೆಗಿತಾರೆ. ಅಂದ್ರೆ ಸ್ವಲ್ಪ ಅಲ್ಲಿ ಮತ್ತೆ ಡಿಸ್ಟರ್ಬ್ ಆಕತ್ತೆ, ಎರಡು ನಿಮಿಷ. ಹೌದೌದು, ಅದು ಅಪೋಸಿಟ್ ಲೈಟ್ ಇರೋ ತೆಗಿತೀನಿ. ಇಲ್ಲ.
ನಿವೇದಿತಾ ಬಾಳಪ್ಪ ಅವರು ಭರತನಾಟ್ಯವನ್ನ ಮಾಡಲಿಕ್ಕೆ ನಿವೇದಿತಾ.
ಇಲ್ಲ ಇದೆ ಇದೆ.
ಇದೀಗ ವೇದಿಕೆಗೆ ಒಂದು ನೃತ್ಯವನ್ನ ನೋಡಿ ನಂತರದಲ್ಲಿ ವೇದಿಕೆ ಕಾರ್ಯಕ್ರಮ ಮುಂದುವರಿಸೋಣ. ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಮುಖೇನ ನಿವೇದಿತ ಅವರನ್ನ ಬರಮಾಡಿಕೊಳ್ಳೋಣ. ಈಗಾಗಲೇ ಮಾನ್ಯ ಸಚಿವರು ಆಗಮಿಸಿದ್ದು ಮಳಿಗೆಗಳಲ್ಲಿ ಭೇಟಿ ಕೊಟ್ಟು ನೇರವಾಗಿ ವೇದಿಕೆಗೆ ಆಗಮಿಸ್ತಾರೆ. ಅಲ್ಲಿವರೆಗೂ ಒಂದು ನೃತ್ಯವನ್ನ ನಾವೆಲ್ಲರೂ ನೋಡೋಣ. Freedom Oil presents News eighteen Kannada ಅರ್ಪಿಸುವ ಕರುನಾಡ ಹಬ್ಬ ಎರಡ್ ಸಾವಿರದ ಇಪ್ಪತ್ತೈದು co powered by V Care hair and skin clinic residential ಹಾಗೆ Reliance Industries Limited, masala partner Sparsh Masala ಮತ್ತು special partner Meenakshi Steels, associate sponsor Shalimar Gold Speciality. Karnataka ಕೇವಲ ಮಣ್ಣಿನ ಹೆಸರಲ್ಲ, ಅದೊಂದು ದಿವ್ಯವಾದ ಶಕ್ತಿ. ಇಲ್ಲಿ ಕವಿ ಪುಂಗವರ ಅದಮ್ಯವಾದ ಪ್ರತಿಭೆ ಇದೆ. ಕನ್ನಡ.